ಲೇಡಿ ಕಂಡಕ್ಟರ್ ಓರ್ವರು ಇನ್ನೊಂದು ಬಸ್ನ ಕಂಡಕ್ಟರ್ ಮೇಲೆ ತೋರಿದ ದಾದಾಗಿರಿಯ ವಿಡಿಯೋ ವೈರಲ್ ಆಗ್ತಾ ಇದೆ. ಉಡುಪಿಯ ಸಂತೆಕಟ್ಟೆ ಬಳಿ ಘಟನೆ ಸಂಭವಿಸಿದೆ. ಎಂದಿನಂತೆ ಖಾಸಗಿ ಬಸ್ಗಳ ಟೈಮಿಂಗ್ ವಿಚಾರದಲ್ಲಿ ಈ ಗಲಾಟೆ ನಡೆದಿದೆ. ತನಗಿಂತ ಮೊದಲೇ ಬಂದು ಬಸ್ನನ್ನು ನಿಲ್ಲಿಸಿದ್ದಕ್ಕಾಗಿ ಲೇಡಿ ಕಂಡಕ್ಟರ್ ರೇಖಾ ಎಂಬವರು ಬಸ್ಸಿಗೆ ಹತ್ತಿ ಕಂಡಕ್ಟರ್ನ ತರಾಟೆಗೆ ತೆಗೆದುಕೊಂಡು ಜಾಡಿಸಿದ್ದಾರೆ. ಒಂದು ಹಂತದಲ್ಲಿ ಚಪ್ಪಲಿಯನ್ನು ಕೈಗೆತ್ತಿಕೊಂಡಿದ್ದಾಳೆ. ಕೆಲ ಹೊತ್ತು ಈ ಲೇಡಿಯ ರೌದ್ರಾವತಾರ ಕಂಡು ಪ್ರಯಾಣಿಕರೇ ತಬ್ಬಿಬ್ಬಾಗಿದ್ದಾರೆ. ಕೊನೆಗೆ ಇಬ್ಬರೂ ಕೂಡ ಪರಸ್ಪರ ಹೊಡೆದಾಡಿಕೊಂಡ ಬಳಿಕ ಆಕೆ ಬಸ್ನಿಂದ ಇಳಿದು ಹೋಗಿದ್ದಾಳೆ. ಸದ್ಯ ಈ ಘಟನೆಯ ಸಿಸಿಟಿವಿ ಫುಟೇಜ್ ವೈರಲ್ ಆಗ್ತಾ ಇದೆ.
ಬರ್ಲಿ ಬರ್ಲಿ. ಎಂತ ಹೇಳಿ? ಎಲ್ಲಿ?
ಆ?
ಎಲ್ಲಿ?
ಫೋಟೋ ಟೈಮ್ ಎಷ್ಟು ನಿಂದು?
ಓವರ್ ಟೈಮ್ 51.
51.
ಹಾ, ನಿನ್ನೆ ಯಾಕೆ ಲೇಟ್ ಮಾಡಿದ್ದು?
51 ಯಾವ ಟೈಮ್? ನೀನು ಎದು 2 ನಿಮಿಷ ನೀನು
ಹಾ, ನಿನ್ನೆ ಯಾಕೆ ಲೇಟ್ ಮಾಡಿದ್ದು?
ಆಯ್ತಲ್ಲ, ನೀನು ಬಂದದ್ ಬದ್ಲಿಗೆ ಆಯ್ತಾ?
ಲೇಟ್ ಮಾಡಿದ್ದು ಯಾಕೆ?
ನೀನು ಬಂದದ್ ಬದ್ಲಿಗೆ ನೀನು ಟೈಮ್ ಗೊತ್ತಾಗ್ತಿಲ್ಲ ಮರ ನಿನಗೆ.
ಲೇಟ್ ಮಾಡಿದ್ದು ಯಾಕೆ? ನಿನ್ನೆ ಯಾಕೆ ಮಾಡಿದೆ? ಹಾ.
ಆ?
ಹಾ? ಅಲ್ಲ, 51 ನಿನ್ನೆ.
ಇನ್ನು ನೀನು ನೋಡಿಲ್ಲ.
ಹಾ, ನಿನ್ನೆ ಮತ್ತೆ ಹೇಳಿದ ಫಸ್ಟ್ ಇದೆಲ್ಲ ಮಾಡಬೇಡಿ, ಇದೆಲ್ಲ ಆತ ಮಾಡಬೇಡಿ. ಹಾ, ಇದೆಲ್ಲ ಆತ ಮಾಡಬೇಡಿ. ಎಲ್ಲ ವಿಡಿಯೋ ಉಂಟಾಯ್ತಾ? ಮಾಡ್ತೇನೆ. ಹಾ, ಎಲ್ಲ ಆಯ್ತು, ಎಲ್ಲ ಆಯ್ತು. ಅವ್ರು ಹಾ, ಎಲ್ಲ ದೇವರ ಪೂರ ನೋಡಿ ನೋಡ್ರ.